ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಮಸ್ಕರಿಸುತ್ತಾ, ಈ ದಿನ ತಮ್ಮೆಲ್ಲರಿಗೂ ಅಂಬೇಡ್ಕರ್ ಸಾಹೇಬರ ಜನ್ಮದಿನದ ಶುಭಾಶಯಗಳು. ಮತ್ತೆ ಈ ಪಂಚಾಯತಿ ವಿಸಿಟ್ ಮಾಡೋ ಕಾರಣ ಅಂತ ಏನು ಅಂತ ಹೇಳಿದ್ರೆ, ಇಲ್ಲಿ ಗೊತ್ತಾಯ್ತು ನನಗೆ, ತುಂಬಾ ಇದೊಂದೇ ಕಡೆ ಇಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ, ಚೆನ್ನಾಗಿ ಓಡ್ತಾ ಇದೆ ಪೊಸಿಷನ್ ಅಂತ ಗೊತ್ತಾಯ್ತು. ಅದಕ್ಕೋಸ್ಕರ ನಾನೇ ಬಂದಿದ್ದೀನಿ. ಎಲ್ಲರೂ ಆರಾಮ್ ಒಳ್ಳೆ ಶಾಂತ ರೀತಿಯಿಂದ ಹೋಗೋಣ, ಬೇಗ ಆನ್ ಟೈಮಿಗೆ ರೀಚ್ ಆಗೋಣ, ಮತ್ತೆ ವಾಪಸ್ ಅದೇ ರೀತಿ ಬರೋಣ. ನಾನು ಪೂರ್ವಭಾವಿ ಸಭೆಯಲ್ಲಿ ಕೂಡ ಹೇಳಿದ್ದೀನಿ ಯಾವ್ಯಾವ ಮುನ್ನೆಚ್ಚರಿಕೆಗಳು ತಗೋಬೇಕು ಅಂತ. ದಯವಿಟ್ಟು ಎಲ್ಲರೂ ಅದನ್ನ ಪಾಲಿಸ್ಕೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಳ್ಬೇಕು ಅಂತ ಕೇಳ್ಕೊತೀನಿ. Thank you.
Abhishek, ನಿಮಗೆ ಆ ದೇವರು ಇನ್ನೂ ಹೆಚ್ಚಿನ ಬುದ್ಧಿಶಕ್ತಿ ಕೊಟ್ಟು ಮುಂದಿನ ವ್ಯಾಸಂಗದಲ್ಲಿ ಇನ್ನೂ ಅತ್ಯುನ್ನತ ಅಂಕಗಳನ್ನು ಗಳಿಸಿ ನಮ್ಮ ತಾಲೂಕಿಗೆ ಅಲ್ಲ, ಇಡೀ ನಮ್ಮ ರಾಜ್ಯಕ್ಕೆ ಪ್ರಥಮ ಸ್ಥಾನದಲ್ಲಿ ನಿಂತ್ಕೊಂಡು ಈ ವಿದ್ಯಾಭ್ಯಾಸದ ಪ್ರಯಾಣದಲ್ಲಿ ನಾವೆಂದಿಗೂ ನಿಮ್ಮ ಜೊತೆ. ಈ ಹುಡುಗ ಸಹ ಅತ್ಯುತ್ತಮ ಅಂಕಗಳನ್ನು ಗಳಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಡವಾಗಿ ನಮ್ಮ ಶೆಟ್ಕಲ್ ಗ್ರಾಮದ ಸದಸ್ಯರಾದಂತಹ ಜಾನಕಿ ರಾಮಣ್ಣ ಅವರು ಬಂದಿದ್ದಾರೆ.